Hi friends, welcome back to my channel Be Happy. ಇವತ್ತು ನಾನು ಒಂದು ಬ್ರೇಕ್ಫಾಸ್ಟ್ ರೆಸಿಪಿಗೆ ಬೇಕಾಗಿರುವಂತಹ ಒಂದು ಪೌಡರ್ನ ಮಾಡ್ತಾ ಇದ್ದೀನಿ. ಯೂಶ್ವಲಿ ನಾವು ಮನೆಯಲ್ಲಿ ಏನಾದರೂ ಈ ಪುಳಿಯೋಗರೆ, ಬಿಸಿಬೇಳೆಬಾತ್, ವಾಂಗಿಬಾತ್ ಮಾಡಬೇಕು ಅಂತ ಅನ್ಸಿದ್ರೆ ಅಂಗಡಿಗೆ ಹೋಗಿ ಒಂದು ಪ್ಯಾಕೆಟ್ ತೊಗೊಂಬಂದ್ಬಿಡ್ತೀವಿ, ಮಾಡಿಬಿಡ್ತೀವಿ ಆ ಟೈಮಿಗೆ. ಅದು ಯಾವಾಗ ಪ್ರೊಡಕ್ಷನ್ ಮಾಡಿರ್ತಾರೆ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಟೇಸ್ಟ್ ಲೆಸ್ ಆಗಿರುತ್ತೆ. ಸೊ ಅದಕ್ಕೆ ಮನೇಲೇ ಇವತ್ತು ಒಂದು ತುಂಬಾ ಈಸಿಯಾಗಿ ಮನೇಲಿರುವಂತಹ ಮಿಕ್ಸರಲ್ಲೇ ನಾವು ಆರಾಮಾಗಿ ಪೌಡರ್ ಮಾಡ್ಕೊಳ್ಳುವಂಥ ಒಂದು ವಾಂಗಿಬಾತ್ ಪೌಡರ್ ರೆಸಿಪಿ ನಾನು ಇವಾಗ ತೋರಿಸ್ತಾ ಇದ್ದೀನಿ. ಸೊ ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಇಟ್ಕೊಂಡಿದ್ದೀನಿ. ಏನೇನು ಅಳತೆ, ಹೇಗೆ ತಗೋಬೇಕು, ಎಷ್ಟು ಯಾವ ರೀತಿ ಹುರ್ಕೋಬೇಕು ಅದನ್ನೆಲ್ಲ ನಾವೀಗ ನೋಡ್ಕೊಂಬರೋಣ. ಸೊ ತಡ ಮಾಡೋದು ಬೇಡ, ಬನ್ನಿ ಹಾಗಾದರೆ ವಾಂಗಿಬಾತ್ ಪೌಡರ್ನ ಇವಾಗ ನಾವು ಮಾಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋವಂಥ ರೆಸಿಪೀಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪೌಡರ್ನ ಮಾಡ್ಕೊಳ್ಳೋದಕ್ಕೆ, ಅದು ಫ್ರೈ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿಯಾಗಿರುವಂಥ ಆಯಿಲ್ನೇನು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ, ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಸಾಕು. ಸೊ ಮೊದಲನೇದಾಗಿ ನಾನಿಲ್ಲಿ ಕೊತ್ತಂಬರಿ ಬೀಜ ಅಥವಾ ಧನ್ಯ ಅಂತ ಹೇಳ್ತೀವಲ್ಲ, ಅದನ್ನು ತೊಗೊಂಡಿದ್ದೀನಿ. ಇದು ಒಂದು 3 to 4 times ನಾವು ಯೂಸ್ ಮಾಡ್ಕೊಳ್ಬೋದು ಮನೇಲಿ. ಒಂದು 3 to 4 members ಜನ ಅಷ್ಟು ಫ್ಯಾಮಿಲಿ ಇರೋ ಅಂಥವ್ರಿಗೆ 3ರಿಂದ 4 ಸಲ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಕೆ ಆಗೋವಷ್ಟು ಪೌಡರ್ನ ಮಾಡ್ತಾಯಿದ್ದೀನಿ. ಆ ಅಳತೆಯಲ್ಲಿ ನೋಡೋದಾದರೆ 4 ಸ್ಪೂನಷ್ಟು, ಟೇಬಲ್ ಸ್ಪೂನ್ ಲೆಕ್ಕದಲ್ಲಿ 4 ಸ್ಪೂನಷ್ಟು ಧನ್ಯಾ ತಗೊಂಡಿದ್ದೀನಿ. ಅದನ್ನ ಇವಾಗ ಫ್ರೈ ಪ್ಯಾನ್ಗೆ ಹಾಕೊಳ್ತಾ ಇದ್ದೀನಿ. ತಗೊಂಡಿರೋವಂಥ ಇಂಗ್ರೀಡಿಯೆಂಟ್ಸ್ನೆಲ್ಲ ಸ್ವಲ್ಪ ಸಪ್ರೇಟಾಗಿ ನಾವು ಈ ಥರ ಫ್ರೈ ಮಾಡಿಕೊಂಡ್ರೆ ಎಲ್ಲನೂ ಈಸಿಯಾಗಿ ಚೆನ್ನಾಗಿ ನಾವು ಒಂದು ಹದ ಅಂತ ಹೇಳ್ತೀವಲ್ಲ, ಆ ಥರ ಹದವಾಗಿ ಹುರಿಬೋದು. ಎಲ್ಲನೂ ಒಂದೇ ಸಲ ಮಿಕ್ಸ್ ಮಾಡ್ಕೊಂಬಿಟ್ರೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಬೇಗ ಸೀದಂಗೆ ಆಗ್ಬಿಡುತ್ತೆ, ಕೆಲವು ಇನ್ನೂ ಅದು ಹಾಗೇ ಇರಲ್ಲ. ಸೊ ಅದರಿಂದ ಸಪ್ರೇಟಾಗಿ ಇದನ್ನೆಲ್ಲ ನಾವು ಡ್ರೈ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹದವಾಗಿ ಧನ್ಯವನ್ನು ನಾನು ಹುರಿತಾ ಇದ್ದೀನಿ. ಹದವಾಗಿ ಒಂದು ಹುರಿದಿದ್ದಾಗಿದೆ, ಒಂಥರ ಪರಿಮಳ ಕೂಡ ಬರ್ತಾ ಇದೆ. ಈಗ ಇದನ್ನು ಒಂದು ಬೇರೆ ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ತೀನಿ. ಇದಕ್ಕೆ ನಾನಿವಾಗ ನೆಕ್ಸ್ಟು 4 ಸ್ಪೂನ್ ಧನ್ಯ ಹಾಕಿದ್ದೆ ಅಲ್ವಾ, ಅದಕ್ಕೆ ಇವಾಗ 2 ಸ್ಪೂನಷ್ಟು ಕಡಲೆಬೇಳೆನ ಯೂಸ್ ಮಾಡ್ತಾ ಇದ್ದೀನಿ. 4 ಸ್ಪೂನ್ ಧನ್ಯ ಬಳಸಿದ್ರೆ 2 ಚಮಚದಷ್ಟು ಕಡಲೆಬೇಳೆ. ಇದನ್ನು ಸಹ ಹದವಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಈ ಪುಳಿಯೋಗರೆ, ವಾಂಗಿಬಾತು, ಬಿಸಿಬೇಳೆಬಾತು ಈ ಪೌಡರ್ಸ್ಗೆಲ್ಲ ಬಳಸುವಂಥ ಇಂಗ್ರೀಡಿಯೆಂಟ್ಸು ಸ್ವಲ್ಪ ಸೇಮ್ ಆದರೂ ಕೂಡ ಆ ಕ್ವಾಂಟಿಟಿ ಏನಿದೆ ಅಲ್ವಾ, ಅದರಲ್ಲಿ ಮಾತ್ರ ಸ್ವಲ್ಪ ವ್ಯತ್ಯಾಸ ಅಂತ ಅನಿಸುತ್ತೆ. ಕಡಲೆಬೇಳೆ ಕೂಡ ನೋಡಿ ಹದವಾಗಿ ಫ್ರೈ ಆಗಿದೆ. ಇದನ್ನು ಕೂಡ ಅದೇ ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ತೀನಿ. ಈಗ ಅದೇ ಒಂದು ಫ್ರೈ ಪ್ಯಾನ್ಗೆ 4 ಸ್ಪೂನಷ್ಟು ಉದ್ದಿನಬೇಳೆ ಸೇರಿಸ್ತಾ ಇದ್ದೀನಿ. ಈ ವಾಂಗಿಬಾತಿಗೆ ಸ್ವಲ್ಪ ಉದ್ದಿನಬೇಳೆ ಜಾಸ್ತಿ ಇದ್ರೇ ಆ ವಾಂಗಿಬಾತ್ ಒಂದು ಫ್ಲೇವರ್ ಚೆನ್ನಾಗಿ ಬರೋದು. ಸೊ ಅದಕ್ಕೆ 2 ಸ್ಪೂನ್ ಕಡಲೆಬೇಳೆ ಬಳಸಿದ್ವಲ್ವ, ಅದಕ್ಕೆ ಡಬಲ್ ಅಂದರೆ 4 ಸ್ಪೂನ್ ಉದ್ದಿನಬೇಳೆ, ಧನ್ಯ ಕೂಡ 4 ಸ್ಪೂನು, ಹಾಗೆಯೇ ಉದ್ದಿನಬೇಳೆ ಕೂಡ 4 ಸ್ಪೂನು. ಅದನ್ನು ಸ್ವಲ್ಪ ಹದವಾಗಿ ಫ್ರೈ ಮಾಡಿಕೊಂಡು ಅದೇ ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ತೀನಿ.
ಉದ್ದಿನ ಬೇಳೆನೂ ಆಗಿದೆ ನೋಡಿ, ಅದನ್ನು ಅದೇ ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು 2 ಸ್ಪೂನಷ್ಟು ಜೀರಿಗೆನ ಸೇರಿಸ್ತಾ ಇದ್ದೀನಿ. 2 ಸ್ಪೂನು ಜೀರಿಗೆ. ಜೀರಿಗೆ ಬೇಗನೆ ಆಗ್ಬಿಡುತ್ತೆ, ಚಟಪಟ ಅಂತ ಅದೇ ಸಿಡಿಯೋಕ್ಕೆ ಶುರು ಆಗ್ಬಿಡುತ್ತೆ. ಜೀರಿಗೆ ಆಗಿದೆ, ಅದನ್ನು ಶಿಫ್ಟ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಈಗ ಒಂದು ಅರ್ಧ ಸ್ಪೂನಷ್ಟು ಮೆಣಸನ್ನ ಸೇರಿಸ್ತಾ ಇದ್ದೀನಿ. ಹಾಗೇನೆ ಅರ್ಧ ಸ್ಪೂನಷ್ಟು ಮೆಂತ್ಯ ಕೂಡ ಸೇರಿಸ್ತಾ ಇದ್ದೀನಿ. ಮೆಣಸು ಮತ್ತು ಮೆಂತ್ಯ ಎರಡು ಒಂದು ಅರ್ಧ ಅರ್ಧ ಸ್ಪೂನಷ್ಟು ಸಾಕು. ಅದೆರಡು ಒಂದು 50% ಆಗ್ತಾ ಇದೆ ಅನ್ನೋ ಅಷ್ಟೊತ್ತಿಗೆ ಅದಕ್ಕೆ ನೋಡಿ ಒಂದು 7-8 ಲವಂಗಗಳು, ಹಾಗೇನೆ ಒಂದು 2 ಇಂಚಷ್ಟು ಚಕ್ಕೆನ ಸೇರಿಸ್ತಾ ಇದ್ದೀನಿ. ಇದನ್ನು ಕೂಡ ಫ್ರೈ ಮಾಡಿರುವಂತಹ ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು 8-10 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಇದು ಹಾಕೋದ್ರಿಂದ ಕಲರ್ ತುಂಬ ಚೆನ್ನಾಗಿ ಬರುತ್ತೆ ಪೌಡರ್ದು, ಮತ್ತು ಗೊಜ್ಜು ಮಾಡಿದಾಗೂ ತುಂಬ ಚೆನ್ನಾಗಿರುತ್ತೆ. ಆ ಬ್ಯಾಡಗಿ ಮೆಣಸಿನ್ಕಾಯಿ ಜೊತೆಗೇನೆ ಒಂದು 15ರಷ್ಟು ಖಾರ ಮೆಣಸಿನ್ಕಾಯಿ, ಅಂದರೆ ಒಣ ಮೆಣಸಿನ್ಕಾಯಿ ಹೇಳ್ತೀವಲ್ವ ಖಾರಕ್ಕೆ, ಅದನ್ನು ಕೂಡ ಸೇರಿಸ್ಕೊಂಡು ಎರಡನ್ನೂ ಫ್ರೈ ಮಾಡ್ಕೊಳ್ತೀನಿ. ಖಾರ ಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ಇದೆರಡೂ ಸಹ ಡ್ರೈ ಫ್ರೈ, ಇದಕ್ಕೂ ಕೂಡ ಡ್ರೈ ಫ್ರೈ, ಆಯಿಲ್ ಏನು ಯೂಸ್ ಮಾಡ್ತಾ ಇಲ್ಲ. ಡ್ರೈ ಫ್ರೈ ಆಗಿದೆ. ಈಗ ಆ ಮೆಣಸಿನ್ಕಾಯಿಗಳೆರಡೂ ಸಹ ಅದೇ ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ತೀನಿ. ಒಂದು 2 ಎಸ್ಲಷ್ಟು ಕರ್ಬೇವಿನ ಸೊಪ್ಪು ಕೂಡ ಡ್ರೈ ಫ್ರೈ ಮಾಡಿ ಹಾಕೊಳ್ತಾ ಇದ್ದೀನಿ. ಇದು ಒಂಥರ ಆಪ್ಷನಲ್ಲು, ಇಷ್ಟ ಆಗಿಲ್ಲ ಅಂದರೆ ಏನು ಪರವಾಗಿಲ್ಲ, ಹಾಕಿಲ್ಲ ಅಂದ್ರೂ ನಡೆಯುತ್ತೆ. ಬಟ್ ಒಂಥರ ಸ್ವಲ್ಪ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ಅದನ್ನು ಅದೇ ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ತೀನಿ. ಈಗ ಸ್ಟವ್ನ ಆಫ್ ಮಾಡಿಕೊಂಡು ಕೊನೆಗೆ ಒಂದು 2 ಟೇಬಲ್ ಸ್ಪೂನಷ್ಟು ಕೊಬ್ಬರಿ ತುರಿನ ಸೇರಿಸ್ಕೊಂಡು ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ತೀನಿ. ಒಂಥರ ಚೆನ್ನಾಗಿರುತ್ತೆ ಅದು, ಒಂಥರ ಖಾರ ಅದೆಲ್ಲ ಅಂಶ ಹೋಗಿ ಒಂಥರ ಮೈಲ್ಡಾಗಿ ಚೆನ್ನಾಗಿರುತ್ತೆ ಕೊಬ್ಬರಿ ತುರಿ ಸೇರಿಸೋದು. ಕೊಬ್ಬರಿನೂ ಸಹ ಸೇರಿಸ್ತಾ ಇದ್ದೀನಿ. ಈ ಮಿಕ್ಸ್ಚರೆಲ್ಲ ಇವಾಗ ಸ್ವಲ್ಪ ಚೆನ್ನಾಗಿ ತಣ್ಣಕ್ಕಾಗಬೇಕು, ಆಮೇಲೆ ಇದನ್ನು ಪೌಡರ್ ಮಾಡ್ಕೊಳ್ಳೋಣ.
ನೋಡಿ ಸ್ನೇಹಿತರೆ, ಫೈನಲಿ ವಾಂಗಿಬಾತ್ ಪೌಡರ್ ರೆಡಿಯಾಗಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ, ಫ್ರೆಶ್ ಆಗಿರುತ್ತೆ ಮನೆಯಲ್ಲೇ ಮಾಡ್ಕೊಂಡು ನಾವು ಯೂಸ್ ಮಾಡಿದ್ರೆ. ನೀವು ಸಹ ಈ ಥರ ಒಂದ್ಸಲಿ ವಾಂಗಿಬಾತ್ ಪೌಡರ್ ಮಾಡ್ಕೊಳ್ಳಿ. ನಿಮಗೆ ಈ ಟೇಸ್ಟ್ ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.